ಸ್ಟಾರ್ ವಾರ್ ಅನ್ನೋದು 2025ರ ಕೊನೆಯ ಭಾಗದಲ್ಲಿ ಒಂದು ಡಿಸಾಸ್ಟರ್ ಅಂತಾನೆ ಹೇಳ್ಬೋದು. ಕನ್ನಡ ಚಿತ್ರರಂಗ ಇಲ್ಲಿ ಹಲವಾರು ಸಿನಿಮಾಗಳನ್ನ ನಾವು ತೆರೆ ಕಾಣೋದನ್ನ ನೋಡ್ತಾ ಇದ್ದೀವಿ. ಅದರಲ್ಲಿ ಸಾಕಷ್ಟು ಸಿನಿಮಾಗಳು ಹಣಕಾಸನ್ನ ಮಾಡ್ದೇನೆ ತುಂಬಾ ತುಂಬಾ ನಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಯಾರು ಅಂದ್ರೆ ಪ್ರೊಡ್ಯೂಸರ್ಗಳು, ಚಿತ್ರತಂಡದವರು. ಇದರೆಲ್ಲದರ ಮಧ್ಯೆ ನಮಗೆ ಈ ಸ್ಟಾರ್ ವಾರ್ ಅನ್ನೋದು ಬೇಕಾಗಿತ್ತಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ. ನೋಡಿ, ಒಂದು ಸ್ಟಾರ್ಗಳು ಒಂದು ವೇದಿಕೆಯಲ್ಲಿ ಮಾತಾಡಬೇಕಾದ್ರೆ ಒಂದು ಎಚ್ಚರಿಕೆ ಇರಬೇಕು, ಇನ್ನೊಂದು ಸ್ಪಷ್ಟತೆ ಇರಬೇಕು. ಇವೆರಡನ್ನ ನಾವು ಇಟ್ಕೊಂಡು ಮಾತಾಡಿದ್ರೆ ಆಮೇಲೆ ಏನಾಗುತ್ತೆ, ನಾವು ಏನೋ ಒಂದು ಮಾತಾಡ್ತೀವಿ, ಯಾವುದೋ ಒಂದು ಶಬ್ದವನ್ನ ಅಲ್ಲಿ ಮಾತಾಡ್ತೀವಿ. ಈ ಸಿನಿಮಾ ರಂಗ ಅಂದ್ರೆ ಈ ಒಂದು ಎಲ್ಲ ವಿಷಯಗಳನ್ನ ನಾವು ನಡೆನುಡಿ ಏನಿರ್ಬೋದು, ಅಥವಾ ನಾವು ಯಾವ ರೀತಿಯಾಗಿ ಮಾತಾಡ್ತೀವಿ ಅನ್ನೋದಿರ್ಬೋದು, ನಾವು ಯಾರ್ದೋ ಮನೆಗೆ ಹೋಗ್ತೀವಿ ಅನ್ನೋದು, ಇವೆಲ್ಲದರ ಬಗ್ಗೆ ಗಾಸಿಪ್ಗಳು ಅಂದ್ರೆ ಸುಳ್ಳು ಸುದ್ದಿಗಳನ್ನ ಹರಡಿಸುವುದು ಎಲ್ಲ ಕಡೆನೂ ನಡೀತಾ ಇದೆ. ಅಂತ ವಿಷಯದಲ್ಲೂ ಕೂಡ ನಾವು ಯಾವುದೇ ಒಂದು ನೇರವಾದ ಗುರಿ ಇಲ್ದೇನೆ ಒಂದು ವೇದಿಕೆಯ ಮೇಲೆ ಮಾತಾಡಿದಾಗ, ನಾವು ಅಂದ ಅರ್ಥ ದೊಡ್ಡ ಸ್ಟಾರ್ಗಳು ಅವರ ಅಭಿಮಾನಿಗಳು ಅದನ್ನ ಯಾವ ರೀತಿ ಬೇಕೋ ಆ ರೀತಿಯಾಗಿ ಅರ್ಥ ಮಾಡ್ಕೋಬಹುದು. ಅದು ಚಿತ್ರರಂಗದ ಅವನತಿಗೆ ಕಾರಣವಾಗೋದಕ್ಕೂ ಸಾಧ್ಯ ಇದೆ, ಅದಾಗಿದೆ ಈ ವರ್ಷ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಒಂದು ವಿಷಯವನ್ನ ಸುದೀಪ್ ಅವರು ಮಾತಾಡಿದ್ರು, ಹುಬ್ಬಳ್ಳಿಯಲ್ಲಿ ಸ್ಪಷ್ಟತೆ ಇರಲಿಲ್ಲ, ಯಾವ ವಿಷಯದ ಬಗ್ಗೆ ಯಾರನ್ನು ಉದ್ದೇಶಿಸಿ ಅವ್ರು ಮಾತಾಡ್ತಾರೆ ಅನ್ನೋದು. ಆಮೇಲೆ ಅವರು ಅದಕ್ಕೆ ಸರಿಯಾದ ಸ್ಪಷ್ಟೀಕರಣವನ್ನು ಕೊಟ್ಟರು, ಅದು ಪೈರಸಿ ಬಗ್ಗೆ ಅಂತ. ಒಳ್ಳೆಯದು. ಪೈರಸಿ ಬಗ್ಗೆ FMC ವತಿಯಿಂದ Santhosh kodenkeri ಸಾಕಷ್ಟು ರಿಸರ್ಚ್ ಮಾಡಿದ್ದಾರೆ. ಒಂದು ವೇದಿಕೆಯ ಮೇಲೆ ಜನರ ಮಧ್ಯದಲ್ಲಿ ಪೈರಸಿಯ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ ಅದು ಸರಿಯಾಗಿ ನಾಟೋದಿಲ್ಲ. ಯಾಕೆ ಅಂದ್ರೆ ನಾವು ಜನಕ್ಕೆ ಅದನ್ನ ಹೇಳಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೇವೆ ಹೊರತು ಅದನ್ನ ಮೂಲ ಸಹಿತ ನಾವು ಅದನ್ನ ತೆಗೆದು ಹಾಕುವಲ್ಲಿ ನಮ್ಮ ಸಂಕಲ್ಪ ಇಲ್ಲ ಅಂತ ಅನ್ಸುತ್ತೆ. ಇಲ್ಲಿ ನಾವು ಏನೋ ಮಾತಾಡಿದ್ವಿ, ಅದು ಯಾವುದೋ ರೀತಿಯಾಗಿ ಅರ್ಥ ಆಯ್ತು, ಅದಕ್ಕೋಸ್ಕರ ಈ ಪೈರಸಿಯನ್ನ ಮಧ್ಯದಲ್ಲಿ ತಂದ್ರು ಅನ್ನೋದನ್ನ ಹಲವಾರು ಜನಗಳು ತಮ್ಮ ತಮ್ಮ ಮೂಗಿನ ನೇರಕ್ಕೆ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ನಾವಿಲ್ಲಿ ಯಾರು ಏನ್ ಮಾತಾಡಿದ್ರು, ಯಾಕೆ ಮಾತಾಡಿದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಪೈರಸಿ ಅನ್ನುವಂಥ ಒಂದು ದೊಡ್ಡ ಪಿಡುಗಿನ ಬಗ್ಗೆ ಮಾತಾಡಿದ್ದಾರೆ. ಆ ವಿಷಯ ಬಗ್ಗೆ ನಾವು ಒಂದಿಷ್ಟು ಬೆಳಕು ಚೆಲ್ಲೋಣ. FMC ವತಿಯಿಂದ Santhosh kodenkeri ಈ ನಡುವೆ ತುಂಬಾ ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾವುದಕ್ಕೆ ಅಂದ್ರೆ ಚಿತ್ರರಂಗದ ಒಳಿತಿಗಾಗಿ, ಚಿತ್ರಮಂದಿರಗಳಲ್ಲಿ ಚಿತ್ರ ಗೆಲ್ಲಬೇಕು, ಚಿತ್ರರಂಗ ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ. ಇದರಲ್ಲಿ ನಾವು ಮಾಡ್ತಾ ಇರುವಂತ ಈ ಒಂದು ಪ್ರಯತ್ನದಲ್ಲಿ ನಾವು ಎಲ್ಲರನ್ನ ಕೇಳ್ತಾ ಇದ್ದೀವಿ, ಸಾಕಷ್ಟು ರಿಸರ್ಚ್ಗಳನ್ನ ಮಾಡ್ತಾ ಇದ್ದೀವಿ. ಯಾಕೆ ಈ ಪೈರಸಿ ಬಂತು ಅನ್ನೋ ವಿಷಯದ ಬಗ್ಗೆ Santhosh kodenkeri ಅವರು ತುಂಬಾ ತುಂಬಾ ಮಾತಾಡಿದ್ದಾರೆ. FMCಯ ಒಂದು ಸೋಷಿಯಲ್ media ದಲ್ಲಿ ನೀವು ಹೋಗಿದ್ರೆ ನೋಡಿದ್ರೆ ತುಂಬಾ ತುಂಬಾ ವಿಷಯಗಳು ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಈ ಪೈರಸಿ ಅನ್ನೋದು ಈಗ ಅವ್ರು ಹೇಳಿದ್ರು, ಏನೋ ಕಲ್ಲೇಟ್ಗಳು ಬೀಳುತ್ತೆ, ಅದಾಗುತ್ತೆ ಇದಾಗುತ್ತೆ. ಪೈರಸಿಗೂ ಕಲ್ಲೇಟ್ಗೂ ಏನು ಸಂಬಂಧನೇ ಇಲ್ಲ. ಇಲ್ಲಿ ಪೈರಸಿ ಅನ್ನುವಂತ ಒಂದು ಪಿಡುಗನ್ನ ತೊಡೆದು ಹಾಕ್ಬೇಕು ಅಂತಾದ್ರೆ ತುಂಬಾ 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 ಒಂದು ಒಗ್ಗಟ್ಟು ಬೇಕಾಗತ್ತೆ ಚಿತ್ರರಂಗದಲ್ಲಿ. ಇದನ್ನ ನಾವು ಇವತ್ತು ಮಾತಾಡಿ ವೇದಿಕೆಯಲ್ಲಿ ಬಿಟ್ವಿ ಅಂದ್ರೆ ಇದು ಹೋಗಲ್ಲ. ಎಷ್ಟೋ ರೀತಿಯಲ್ಲಿ ನಾವು ಪೈರಸಿ ಬಗ್ಗೆ ಹೋರಾಡುವಾಗ, ಅಂದ್ರೆ Santhosh kodenkeri ಹೋರಾಡುವಾಗ ಅವರ ಅನುಭವದ ಮೇರೆಗೆ ಎಷ್ಟೋ ಲಿಂಕ್ಗಳು ಹೊರದೇಶದಿಂದ ಅಪ್ಲೋಡ್ ಆಗುತ್ತೆ. ನಾವು ನಮ್ಮ ಭಾರತದ ಸರ್ಕಾರ ಕೂಡ ಅದನ್ನ ಕಟ್ ಮಾಡೋದ್ರಲ್ಲಿ ಅಸಹಾಯಕ ಆಗಿದೆ. ಯಾಕೆ ಅಂದ್ರೆ ನಮಗೆ ಅದರ ಒಂದು ಅಥಾರಿಟಿ ಇರೋದಿಲ್ಲ. ಇವೆಲ್ಲದಕ್ಕೂ ಕೂಡ ಒಂದು ರೀತಿಯಲ್ಲಿ ವ್ಯವಸ್ಥಿತವಾದಂತಹ ಒಂದು ಕೆಲಸ ಆಗ್ಬೇಕು. ಅವ್ರು ಕೂಡ ಒಂದು ವಿಷಯದಲ್ಲಿ ಹೇಳಿದ್ರು, ಇವಾಗ ನೋಡಿ ನೀವು ಫೋನ್ ಪೇ, ಗೂಗಲ್ ಪೇ ಎಲ್ಲ ಮಾಡ್ತೀರಿ, ನೀವು ಯಾವತ್ತಾದ್ರೂ ನೀವು ಹಾಕಿರೋ ನಂಬರ್ಗೆ, ಅಂದ್ರೆ ಯಾರಿಗೆ ನೀವು ಕಳಿಸ್ತೀರಿ ಅವರಿಗೆ ಬಿಟ್ಟು ಬೇರೆಯವ್ರಿಗೆ ಹೋಗಿದ್ದಿದೆಯೇ? ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಇಷ್ಟು ದೊಡ್ಡ ಒಂದು ಎನ್ಕ್ರಿಪ್ಟ್ಮೆಂಟ್, ಅಂದ್ರೆ ಇಷ್ಟು ದೊಡ್ಡ ಒಂದು ಪಾರದರ್ಶಕತೆಯನ್ನ ನಾವು ಇಟ್ಕೊಂಡು ಟೆಕ್ನಾಲಜಿ ಇರುವಾಗ, ಬೆಂಗಳೂರು IT hub ಅಂತ ಬೇರೆ ಹೇಳ್ತೀವಿ ನಾವು, ಈ ಒಂದು ಸಣ್ಣ ವಿಷಯವನ್ನ, ಸಣ್ಣದು ಅಂತ ನಾನು ಹೇಳ್ತಾ ಇಲ್ಲ, ಇದನ್ನ ನಾವು ಪ್ರಯತ್ನ ಪಟ್ರೆ, ಈ ಸಮಸ್ಯೆಯನ್ನ ತೊಡೆದು ಹಾಕಬೇಕು ಅಂತ ಪ್ರಯತ್ನ ಪಟ್ರೆ, ಟೆಕ್ನಾಲಜಿಕಲಿ ಇಷ್ಟು ಮುಂದಾಗಿರುವಂತಹ ಬೆಂಗಳೂರಿಗರಿಗೆ ನಮ್ಗೆ ಇದು ದೊಡ್ಡ ವಿಷಯನೇ ಅಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ಪೈರಸಿ ಬಗ್ಗೆ ಹೋರಾಟ ಆಗ್ಬೇಕು. ಹೋರಾಟ ಅಂದ್ರೆ ನಿಜವಾದ ಹೋರಾಟ ನಮಗೆ ಇದನ್ನ ನಿಯಂತ್ರಿಸೋದ್ರಲ್ಲಿದೆ. ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ, ನೀವು ಏನಾದರೂ ಮಾಡಿ. ಎಷ್ಟೋ ಸರ್ತಿ ನಾವು ಹೇಳ್ತೀವಿ ಈ ಒಂದು ವಿಷಯದಲ್ಲಿ ಇಲ್ಲಿ ಪೈರಸಿ ಆಗಿದೆ, ಅಲ್ಲಿ ಪೈರಸಿ ಆಗಿದೆ ಅನ್ನೋದನ್ನ. ಇನ್ನು ಮೊನ್ನೆ ಮೊನ್ನೆ ನಾವು ಡೆವಿಲ್ ವಿಷಯದ ಬಗ್ಗೆನೂ ಸಿನಿಮಾದ ಬಗ್ಗೆನೂ ಹೇಳ್ತಾ ಇದ್ದೇವೆ. ಅದರ ಪ್ರೊಡ್ಯೂಸರ್ ಕೂಡ ಹೇಳ್ತಾ ಇದ್ರು 10,000ಕ್ಕೂ ಹೆಚ್ಚು ಪೈರಸಿ ಆಗಿದೆ ಅಂತ. 45 ಅನ್ನುವಂಥ ಒಂದು ಸಿನಿಮಾದ ಬಗ್ಗೆನೂ ಪ್ರೊಡ್ಯೂಸರ್ಗಳು ಮಾತಾಡ್ತಾ ಇದ್ರು. ಯಾಕೆ ಈ ವಿಷಯದ ಬಗ್ಗೆ ಈಗ ಇಷ್ಟೊಂದು ಮಾತಾಡ್ತಾ ಇದ್ದಾರೆ? ಮುಂಚೆ ಯಾವ ಸಿನಿಮಾಗಳು ಪೈರಸಿ ಆಗಿರ್ಲೇ ಇಲ್ವಾ? ಸಾಕಷ್ಟು ಸಿನಿಮಾಗಳು ಪೈರಸಿ ಆಗಿದಾವೆ.
ಪೈರಸಿ ಆಗಿ ನಿರ್ದೇಶಕರು ತುಂಬಾ ತುಂಬಾ, ಪ್ರೊಡ್ಯೂಸರ್ಗಳು ತುಂಬಾ ತುಂಬಾ ನಷ್ಟಕ್ಕೊಳಗಾಗಿದ್ದಾರೆ. ಎಷ್ಟೋ ಪ್ರೊಡ್ಯೂಸರ್ಸ್ಗಳು ಅಯ್ಯೋ ನಾವಿನ್ನು ಸಿನಿಮಾನೇ ಮಾಡೋದು ಬೇಡಪ್ಪ ಅನ್ನೋಷ್ಟರ ಮಟ್ಟಿಗೆ ಹತಾಶರಾಗಿ ಹೋಗಿದ್ದಾರೆ. ಹಾಗಾದ್ರೆ ಅವರೆಲ್ಲರ ಪ್ರಯತ್ನಕ್ಕೂ ಅವರೆಲ್ಲರ ಒಂದು ಅಳಲಿಗೂ ಕೂಡ ಒಂದು ಉತ್ತರನೇ ಇಲ್ವೇ? ಈಗ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಪೈರಸಿ ಆಗ್ತಾ ಇದ್ದಾವೆ ಅಂದ ತಕ್ಷಣ ಎದ್ದು ನಿಂತ್ಕೊಳ್ಳೋದೆ ಅಲ್ಲ, ಇದು ನಿರಂತರವಾಗಿ ಮಾಡಬೇಕಾದಂತ ಒಂದು ಹೋರಾಟ. ಇದರಲ್ಲಿ ಒಂದು ರಿಸರ್ಚ್ ಇದೆ, ಇದರಲ್ಲಿ ಒಂದು ಸೈನ್ಸ್ ಇದೆ, ಇದರಲ್ಲಿ ಟೆಕ್ನಾಲಜಿ ಇದೆ, ಇದರಲ್ಲಿ ಇಂಜಿನಿಯರಿಂಗ್ ಇದೆ. ಇವೆಲ್ಲವನ್ನ ಮೇಳೈಸಿ ನಾವು ಹೋರಾಟಕ್ಕೆ ನಿಂತ್ರೆ ಪೈರಸಿ ಅನ್ನೋ ಪಿಡುಗನ್ನ ಮೂಲ ಸಹಿತ ಬುಡ ಸಮೇತ ನಾವು ತೆಗೆದು ಹಾಕ್ಬೋದು. ದಯವಿಟ್ಟು ಈ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಸ್ಟಾರ್ ವಾರ್ಗಳು ಆಗೋದು ಬೇಡ. ಒಂದು ವಿಷಯವನ್ನ ಸ್ಪಷ್ಟತೆಯಿಂದ ನೇರವಾಗಿ ಎಲ್ಲಿಗೆ ಗುರಿ ಇಟ್ಟು ಮಾತಾಡಬೇಕು ಅಲ್ಲಿಗೆ ಮಾತ್ರ ಗುರಿ ಇಟ್ಟು ಮಾತಾಡೋದ್ರಿಂದ ಮಾತ್ರ ಇಲ್ಲಿ ಸರಿಯಾದ ತಿಳುವಳಿಕೆ ಆಗುತ್ತೆ. ಯಾವ ವಿಷಯವನ್ನ ಯಾರು ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ನಮಗೆ ಅರ್ಥ ಆಗುತ್ತೆ. ಇಲ್ಲದೆ ಹೋದ್ರೆ ಇವತ್ತಿನ media ಗಳು, ಇವತ್ತಿನ ಜನಗಳು, ಇವತ್ತಿನ ಅಭಿಮಾನಿಗಳು ನೀವು ಏನೇ ಮಾತಾಡಿ ಅವ್ರು ಅರ್ಥ ಮಾಡ್ಕೊಳ್ಳೋದೇ ಬೇರೆ ರೀತಿ ಅನ್ನುವಂಥ ಒಂದು ಸಂದರ್ಭ ಇರೋ ಸಮಯದಲ್ಲಿ ನಮ್ಮಲ್ಲಿ ತುಂಬಾ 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 ಸ್ಪಷ್ಟತೆ ಇರಬೇಕು. ನಮ್ಮಲ್ಲಿ ಅಂದ್ರೆ ಸ್ಟಾರ್ಗಳು ಮಾತಾಡುವಾಗ, ಯಾಕೆಂದ್ರೆ ಅವರಿಗೆ ತುಂಬಾ ಅಭಿಮಾನಿಗಳಿದ್ದಾರೆ, ಅವರನ್ನ ಮೆಚ್ಚಿಕೊಳ್ತಾರೆ, ಅದರಿಂದನೇ ಹೆಚ್ಚು ಸಿನಿಮಾಗಳು ಓಡ್ತಾ ಇದ್ದಾವೆ. ಇವೆಲ್ಲದರ ಮಧ್ಯದಲ್ಲಿಯೂ ನಾವು ಅವ್ರನ್ನ ಮಿಸ್ಗೈಡ್ ಮಾಡೋದು ಬೇಡ ಅನ್ನೋದು ನನ್ನ ಭಾವನೆ. ದಯವಿಟ್ಟು ನೀವೆಲ್ಲರೂ ಕೂಡ ಈ ಒಂದು ಪೈರಸಿ ಬಗ್ಗೆ ಈಗ ಎದ್ದಿರುವಂತಹ ಒಂದು ವಿವಾದ, ಈಗ ಎದ್ದಿರುವಂತಹ ಒಂದು ತಿಳುವಳಿಕೆ, ಇದನ್ನ ಎತ್ಕೊಂಡು ಮುಂದೆ ಹೋಗೋಣ. FMC ನಲ್ಲಿ ಇದಕ್ಕೋಸ್ಕರ ಸಾಕಷ್ಟು ರಿಸರ್ಚ್ಗಳನ್ನ ಮಾಡಿದೀವಿ. 6-7 ಸೈಟ್ಗಳನ್ನ ನಾವು ಕೂಡ ಕ್ಲೋಸ್ ಮಾಡಿಸಿದೀವಿ, ಬಂದ್ ಮಾಡಿಸಿದೀವಿ. ಅದು ಗವರ್ಮೆಂಟ್ ಆಫ್ india ಕಡೆಯಿಂದ. ಅದೆಲ್ಲದಕ್ಕೂ ನಮ್ಮಲ್ಲಿ ದಾಖಲೆಗಳಿದಾವೆ. ನಾವು ಹೇಗ್ ಮಾಡಿದ್ವಿ, ಯಾವ ರೀತಿಯಾಗಿ ಮಾಡಿದ್ವಿ, ಇವೆಲ್ಲವನ್ನ ತಿಳಿದುಕೊಳ್ಳಬೇಕಾದ್ರೆ ದಯವಿಟ್ಟು ಎಲ್ಲ ಚಿತ್ರಮಂದಿರದವರು, ಚಿತ್ರ ತಂಡದವರು, ಹೆಚ್ಚಾಗಿ ಪ್ರೊಡ್ಯೂಸರ್ಗಳು ಇದರ ಬಗ್ಗೆ ತುಂಬಾ ತುಂಬಾ ದೊಡ್ಡ ದೊಡ್ಡ ತಿಳುವಳಿಕೆಯನ್ನ ಇಟ್ಕೊಂಡು ಇದರ ಬಗ್ಗೆ ಹೋರಾಟ ಮಾಡಬೇಕು ಅನ್ನೋದು FMC ವತಿಯಿಂದ ನಾನು ಕಾಕಾ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಏನಾದರೂ ವಿಷಯಗಳು ಬೇಕಾಗಿದ್ರೆ ಪೈರಸಿ ಬಗ್ಗೆ ದಯವಿಟ್ಟು FMCಯನ್ನ ಸಂಪರ್ಕಿಸಿ. ಇದಕ್ಕೆ ನಾವೆಲ್ಲರೂ ಒಟ್ಟಾಗಿ ಒಂದು ಪರಿಹಾರವನ್ನ ಕಂಡುಕೊಳ್ಳೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತಿಗೆ ಈ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೆ ಹೊಸ ಹೊಸ ವಿಷಯಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿವರೆಗೆ ನಿಮಗೆ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು.